ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
Humanity has had a long association with ಉದ್ಯಾನವನಗಳು ಮಾಡೋದು, ಪಾರ್ಕ್ಸ್ ಮಾಡೋದು. ಇದು ಭಾಳ ಹಿಂದಿನಿಂದ ಬಂದಿದೆ. ಎಷ್ಟು 11,000 ವರ್ಷಗಳಿಂದ ಬಂದಿದೆ. ಭೂಮಿಗೆ ಅಲಂಕಾರ ಮಾಡಬೇಕು, ಪೂಜೆ ಮಾಡಬೇಕು. ಅಮ್ಮನಿಗೆ ಕಾಂಚೀವರಂ ಸೀರೆ ಉಟ್ಟಿಸ್ತೀವಿ, ಆರ್ನಮೆಂಟ್ಸ್ ಹಾಕ್ತೀವಿ. ಅಮ್ಮನಿಗೆ ಆರ್ನಮೆಂಟ್ಸ್ ಯಾವುದು? ಗಿಡ, ಮರ, ಪ್ರಾಣಿ, ಪಕ್ಷಿ, ಇವೆಲ್ಲ ಆರ್ನಮೆಂಟ್ಸ್. 11,000 ವರ್ಷಗಳಲ್ಲಿ ಇದನ್ನು ಮಾಡಿ, ಇದನ್ನು ವೇದಿಕ್ ಪೀರಿಯಡಿಂದನೂ. So gardens capture earth's biodiversity, ಭೂಮಿಯ ವೈವಿಧ್ಯತೆಯನ್ನು ಕ್ಯಾಪ್ಚರ್ ಮಾಡಿ, ರಿಚ್ ಇನ್ ನೇಟಿವ್ ಬಯೋಡೈವರ್ಸಿಟಿ, ಅಂದರೆ ಸ್ಥಳ ವೃಕ್ಷಗಳು, ಕುಲವೃಕ್ಷಗಳು, ಇವನ್ನೆಲ್ಲನೂ ಕೂಡ ನಾವು ಸಂರಕ್ಷಣೆ ಮಾಡೋದು. Between 15th and 17th century European exploration, Cleggoran and many civil surgeons established academic botanical gardens, plant research were established. ಅಂದರೆ ಅವರು ನಮ್ಮ ದೇಶದ ಸಂಪತ್ತನ್ನು ಮೆಚ್ಚಿಕೊಂಡು ಬ್ರಿಟನ್ ಕಾಮನ್ವೆಲ್ತ್ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿ ಇದನ್ನು ಸಂರಕ್ಷಣೆ ಮಾಡಬೇಕು ಅಂತ ಅವ್ರ ಕಾನೂನುಗಳು ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ವೈಲೇಟ್ ಮಾಡಿದ್ವಿ. 1545 Royal Botanical Garden in London, Royal Botanical Garden ಲಂಡನ್ನಲ್ಲಿ ಅಲ್ಲಿ ಒಂದು ಕ್ಯೂ ಗಾರ್ಡನ್ ಮಾಡಿದ್ರು 1840ನಲ್ಲಿ ಲಂಡನ್ನಲ್ಲಿ. ನಮ್ಮದು ತಗೊಂಡೋಗಿ ನಮ್ಮಲ್ಲಿ ಆಮೇಲೆ ಲಾಲ್ಬಾಗಲ್ಲಿ ಮಾಡಿದ್ವಿ. ಲಾಲ್ಬಾಗಲ್ಲಿ ಮಾಡೋದು ಆದಮೇಲೆ ಮತ್ತೆ ಇನ್ನೊಂದು ಮಾಡಿಲ್ಲ. ಈಗ ಒಂದು 10 ವರ್ಷದಿಂದ ಈಚೆಗೆ 8 ಬೊಟ್ಯಾನಿಕಲ್ ಗಾರ್ಡನ್ಸ್ ಮಾಡಿಸಿದ್ದೀನಿ ನಾನು ಚೇರ್ಮನ್ ಆದಾಗ. 8 ಬ್ಯೂಟಿಫುಲ್ ಬೊಟಾನಿಕಲ್ ಗಾರ್ಡನ್ಸ್ ಮೈಸೂರಲ್ಲಿ, ತುಮಕೂರಲ್ಲಿ, ಹೀಗೆ. ಓಲ್ಡೆಸ್ಟ್ ಗಾರ್ಡನ್ ಯಾವುದು? ಆಚಾರ್ಯ ಜಗದೀಶ್ ಚಂದ್ರ ಬೋಸ್ ಹೌರಾದಲ್ಲಿ 1787ನಲ್ಲಿ 109 ಎಕರೆನಲ್ಲಿ ಒಂದು ಬೊಟಾನಿಕಲ್ ಗಾರ್ಡನ್ ಮಾಡಿದ್ರು. 109 ಹೆಕ್ಟೇರ್ಸ್. ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಎಷ್ಟು ಬೊಟಾನಿಕಲ್ ಗಾರ್ಡನ್ಸ್ ಇದ್ದಾವೆ ಅಂತ ಕೂಡ ನಮಗೆ ಗೊತ್ತಿಲ್ಲ.
India with high diversity of plants and animals, estimated 18,000 to 20,000. ನಮ್ಮಲ್ಲಿ 18,000ದಿಂದ 20,000 ಇದೆ ಅಂತ ಕಮಲ್ ಬಾವಾನವರು ಒಂದು ಪೇಪರಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರು ನನ್ನ ಪರಿಚಯ ಇದ್ದರು ಏಟ್ರಿನೋ ಆರ್ಗನೈಸೇಷನಲ್ಲಿ. ಆಮೇಲೆ Botanical Gardens of the Council of Scientific Industrial Research, Lucknow. ಕೇರಳದಲ್ಲಿ ಒಂದು ರಿಸರ್ಚ್ ಸ್ಟೇಷನ್, ಅಲ್ಲೊಂದು ಲಕ್ನೋಲ್ಲಿ ಒಂದಿದ್ದಾವೆ. ಬಟ್ ನಮ್ಮ ದೇಶಕ್ಕೆ ಎಷ್ಟು ಬೇಕೋ ಅಷ್ಟು ಎಲ್ಲಿಯೂ ಆಗಲಿಲ್ಲ, ಆಗ್ತಾ ಇಲ್ಲ. ಸೊ ಇನ್ನೊಂದು ವಿಷಯ ನನಗೆ ನಮ್ಮ ಗುರುಗಳು ಹೇಳ್ದಂಗೆ ನಾನು ಡೈವರ್ಟ್ ಮಾಡಿರೋದು ಈ ಸೈನ್ಸು ಮತ್ತು Nature, ವಿಜ್ಞಾನ ಮತ್ತು ಇದಕ್ಕೆ ನಾವು ಬರ್ಡ್ ಮೆಲೋಡಿ, ಬರ್ಡ್ ಸಾಂಗ್ಸ್ ಇಂಥವನ್ನೆಲ್ಲನೂ ಕೂಡ ಕನೆಕ್ಟ್ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ. ನಾವು ಇದ್ರ ಬಗ್ಗೆ ಆವಾಗಲೇ ಮಾತಾಡಿದ್ದೀವಿ. ಇಲ್ಲಿ ನಾನು ಒಂದು ಸ್ಪಿರಿಚುವಲ್ ನರೇಷನ್ ಮಾಡಿದ್ದೀನಿ, ತುಂಗಭದ್ರದು ಸ್ಪಿರಿಚುವಲ್ ನರೇಷನ್. ಅಂದರೆ ತುಂಗಭದ್ರಾ ಅಂತಕ್ಕಂಥ ಒಂದು ನದಿ ಎಷ್ಟು ಪವಿತ್ರವಾದದ್ದು ಕರ್ನಾಟಕಕ್ಕೆ. ಅಲ್ಲಿ ಇನ್ ಭಗವದ್ಗೀತಾ ಚಾಪ್ಟರ್ 3ನಲ್ಲಿ ಇಂದ್ರಿಯಾಣಿ ಮನೋಬುದ್ಧಿ, ಏನು ಸರ್ ಅರ್ಥ ಹೇಳಿ ಸರ್ ಇದು? ಇಂದ್ರಿಯಾಣಿ ಏನು ಸರ್ ಅರ್ಥ ಅದು?
ಮನೋಬುದ್ಧಿ. ಹೇಳಿ ಸರ್ ನೀವು.
ನನಗೆ ಗೊತ್ತಿಲ್ಲ, ತಾವು ಹೇಳಿ. ಇಂದ್ರಿಯಾಣಿ ಮನೋಬುದ್ಧಿ.
ಇಂದ್ರಿಯಗಳು ಮತ್ತು ಮನೋ ಮತ್ತು ಬುದ್ಧಿಗೂ ನೇರ ಸಂಬಂಧ ಇದೆ ಅಂತ.
ಅದು ನೀರಿಗೆ. That is senses, the mind and the intellect are the instruments of man's desire. ಇನ್ನೊಂದು ಸತಿ ಹೇಳ್ತೀನಿ, ಇಂದ್ರಿಯಾಣಿ ಮನೋಬುದ್ಧಿ ಅನ್ನೋದು ಅರ್ಥ ಏನು ಅಂದರೆ senses, mind, intellect are the instruments of man's desire. There are many cleansing agents. Mother Nature incorporated sense organs to plants. ಇಲ್ಲಿ ಮಹಾಶಕ್ತಿ ಗಿಡಗಳಿಗೆ ಒಂದು ಸೆನ್ಸ್ ಆರ್ಗನ್ಸ್ನ ಕೊಟ್ಟಿರ್ತಾಳೆ. ಕೊಟ್ಟಿಲ್ಲ ಅಂದರೆ ಅವು ಸರ್ವೈವ್ ಆಗೋಕ್ಕಾಗೋದಿಲ್ಲ. Incorporated sense organs to plants and also taught sense organs and also taught whispering language. ಏನದು?
ಪಿಸುಮಾತು.
ಪಿಸು ಮಾತಿನಲ್ಲಿ ಜ್ಞಾನ ಕೊಟ್ಟಿರ್ತಾಳೆ. ಅಲ್ಲಿಂದ ಒಂದು ಪಕ್ಷಿ ಬರ್ತಾ ಇರ್ತದೆ, ಅಲ್ಲಿಂದ ಒಂದು ಜೇನುನೊಣ ಬರ್ತಾ ಇರ್ತದೆ. ಬಂದಿದ್ದ ತಕ್ಷಣ ಇವಳು ಏನು ಮಾಡಬೇಕು ಅಂತ ಗೊತ್ತಿರ್ತದೆ.
ಯಾಕೆ ಬರುತ್ತೆ ಅದು? ಇವಳು ಹುಡ್ಕೊಂಡು ಆ ಲ್ಯಾಂಗ್ವೇಜ್ ಅದಕ್ಕೆ ಇಲ್ಲ ಅಂತಂದರೆ, ಅದಕ್ಕೆ ಅವಳು ರೆಡಿ ಆಗಲಿಲ್ಲ ಅಂತಂದರೆ, ಅವಳೆಲ್ಲ ಆರ್ಗನ್ಸ್ ಪ್ರಿಪೇರ್ ಮಾಡ್ಕೊಂಡಿಲ್ಲ ಅಂತಂದರೆ ಪಾಲಿನೇಷನ್ ಆಗಲ್ಲ. ಪಾಲಿನೇಷನ್ ಆಗಲ್ಲ ಅಂದರೆ ಅವಳು ಹೆರಿಗೆ ಆಗಲ್ಲ. ಹೆರಿಗೆ ಅಂದರೆ ಏನು? ಬೀಜ ಆಗಲ್ಲ. Findings, the whispering language, latest scientific findings in book called Hidden Life of Trees, published. ಆ ಪುಸ್ತಕ ಹೇಳಿದ್ರೆ ನಿಮಗೆ ಕೊಟ್ಟನಲ್ಲ, ಅದರಲ್ಲಿ ಇದನ್ನು ಪಬ್ಲಿಷ್ ಮಾಡಿದ್ದಾರೆ. ನೋಡಿ, ನಮ್ಮ ಹಿಂದಿನ ಕಾಲದವ್ರಿಗೆ ಎಷ್ಟು ಜ್ಞಾನ ಇತ್ತು ಅಂತ. ಈಗಲಾದರೂ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸ್ವಾಮಿ ಇದನ್ನೆಲ್ಲ. ಆವಾಗೇನೋ ಇವೆಲ್ಲ ನಾನ್ಸೆನ್ಸ್ ಅಂತಿದ್ರಿ, ಈಗ ವಿಜ್ಞಾನ ಹೇಳುವಾಗ ಕೂಡ ಕೇಳೋದಿಲ್ವೇ ನೀವು? ಸೊ ಇಲ್ಲಿ ಈ ನೆರೇಷನ್ ನಾನು ಇಲ್ಲಿ ತುಂಗಭದ್ರಾ ಜೀವನದಿ ಅನ್ನೋ ಒಂದು ಮ್ಯೂಸಿಕ್ ಡಾನ್ಸ್ ಪ್ರೋಗ್ರಾಮ್ ಮಾಡಿದ್ವಿ. ಅಮೇಸಿಂಗ್, ಎಷ್ಟು ಚೆನ್ನಾಗಿ 40-50 ಮಕ್ಕಳು ಈ ಫಿಲಾಸಫಿನ ಇಂಬೈಬ್ ಮಾಡಿಕೊಂಡ್ರು ಅಂತ. ಪ್ರಾಕ್ಟೀಸ್ ಮಾಡುವಾಗ ಹೋಗ್ತಿದ್ದೆ ನಾನು, ಮ್ಯೂಸಿಕ್ ಮಾಡುವಾಗ ಹೋಗ್ತಿದ್ದೆ. ಆ ಮ್ಯೂಸಿಕ್ ಮಾಡುವಾಗ ಮ್ಯೂಸಿಕ್ ಡೈರೆಕ್ಟ್ರು ಅರ್ಥಪೂರ್ಣವಾಗಿ ರಾಗ ಮತ್ತು ಅಲ್ಲಿ ತುಂಗಿ ಮತ್ತು ಭದ್ರ ಇಬ್ಬರೂ ಆರಿಜಿನ್ ಆಗುವಾಗ ಆ ಡಾನ್ಸ್ ಪ್ರೋಗ್ರಾಮ್ ಹೆಂಗೂ ಮಾಡಿದ್ರು ಸರ್. ಇಬ್ಬರು ಸೀನಿಯರ್ ಮೋಸ್ಟ್ ಡಾನ್ಸರ್ಸು, ಅವರು ಅಂತಾರಾಷ್ಟ್ರೀಯ ಮಟ್ಟದ ಡಾನ್ಸರ್ಸು, ಭಾಳ ಇಷ್ಟಪಟ್ಕೊಂಡು ಡಾನ್ಸ್ ಮಾಡಿದ್ರು. 40 ಜನ ಮಕ್ಕಳ ಜೊತೆ ನಾನು ಇಂಟ್ರ್ಯಾಕ್ಟ್ ಮಾಡ್ತಿದ್ದೆ. ಇದು ಫಿಲಾಸಫಿ ಏನು ಅನಿಸ್ತದೆ ನಿಮಗೆ ತುಂಗಿ ಭದ್ರ? ಸರ್ ನಮ್ಗೆ ಇದೆಲ್ಲ ಗೊತ್ತಿಲ್ಲ. ಎಷ್ಟು ಖುಷಿಯಿಂದ they were able to imbibe the value of a river, the value of a mountain, the value of the biodiversity. ಇವತ್ತು ಗೌರ್ಮೆಂಟ್ ಇದು ಮಾಡಿಲ್ಲ, ನಮ್ಮ ದುಡ್ಡಲ್ಲಿ ನಾವು ಮಾಡಿದ್ವಿ ಇದನ್ನು. ನೋಡಿ, ಯಾರ್ದೋ ಡೋನರ್ಸ್ ದುಡ್ಡಲ್ಲಿ ಇದನ್ನೆಲ್ಲನೂ ಅವರು ಮ್ಯೂಸಿಕ್ಕು, ಡಾನ್ಸು, ಚೌಡಿ ಎಲ್ಲ ಮಾಡಿದ್ವಿ. ಇವತ್ತಿಗೂ ಕೂಡ ಗೌರ್ಮೆಂಟಲ್ಲಿ ಇದಕ್ಕೆ ಆದ್ಯತೆ ಸಿಕ್ಕಲಿಲ್ಲ. ಏನು ಹೇಳ್ಬೇಕು ಇದಕ್ಕೆ? ಏನು ಹೇಳ್ಬೇಕು ಸರ್? ವೆರಿ the ಎಂಥದ್ದಕ್ಕೆಲ್ಲ ಖರ್ಚು ಮಾಡ್ತೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಿ ಇಂಥದಕ್ಕೆ ನೀವು. This events highlights four vital things have been packed. Four vital things have been packed in this event, which are breathtaking: spiritual dance, music, ಜೀವಂತವಾಗಿರ್ತಕ್ಕಂಥದ್ದು live music, visual program to teach children to develop friendship with Mother Nature and to maintain, protect her breast.
And to maintain the costumes on her breast. Dance ಮಾಡೋ ಹೀಗೆ ಹೇಗೆ ಅವರು ಅಲಂಕಾರ ಮಾಡ್ಕೊತಾರೋ, ಭೂಮಿ ತಾಯಿಗೂ ಅದೇ ರೀತಿ ಅಲಂಕಾರ ಮಾಡ್ಕೊಬೇಕು ಅಂತ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಎಂಫಸೈಸ್ ಮಾಡಿದ್ದು ಒಂದು ವೀಣಾಮೂರ್ತಿ ನಾವು ಡಿಸ್ಕಸ್ ಮಾಡಿದ್ದು ಒಂದು 100-150 ಪೇಜ್ ಇದೆ. 150 ಪೇಜಲ್ಲಿ ಪ್ರಮುಖವಾದದ್ದು ಕರುಣ, ಕಂಪ್ಯಾಷನ್, ಕರುಣೆ denotes compassion because today she is under great stress. ಇದು ಒಂದು 60 ನಿಮಿಷದ ಒಂದು ಜರ್ನಿ. ಈ 60 ನಿಮಿಷದ ಜರ್ನಿನಲ್ಲಿ ಎಷ್ಟು ಪವರ್ಫುಲ್ ಮೆಸೇಜನ್ನು ನಾವು ಕೊಡೋಕ್ಕಾಯ್ತು. ಸೊ ಇಲ್ಲಿ ನಾನು ಅಂದರೆ ಇದೆಲ್ಲ ನಾವು ಆವಾಗ ಡಿಸ್ಕಸ್ ಮಾಡುವಾಗ ಮಾಡಿರ್ತಕ್ಕಂಥ ನೋಟ್ಸ್ಗಳಿವು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org, 9986800600.